ಮಗ ಮುಗಿನ ಕಚ್ಚೆ ಬಟ್ಟೆಗಳಿದ್ರು ಕೊಡಬೇಲಿ, ಕೆರ್ಗೋಗಿ ಒಕ್ಕ ಬರ್ತೀನಿ. ಇವ್ನು ಯಾಕ ಕಣೆ ನೆನ್ನೆಯಿಂದ ಕಕ್ಕನೆ ಮಾಡಿಲಾಕ ಸುಮ್ಕಿರವ. ಒಂದ್ ನಾಲ್ಕು ಬಟ್ಟೆ ಅದ್ರ ಜೊತೆಗೆ ಹೋಗಿ ಜಾನ್ಸ್ಕ ಬರೋನು. ಏ ನಾಳೆಗೆ ನೀರು ಕತ್ತೀವಿಲ್ಲ ಅಲ್ಲವ, ತಿರ್ಗಾ ಬಟ್ಟೆ ಬೀಳ್ತವೆ ಬಿಡವ, ನಾಡ್ದು ಹೋಗಿ ಒಕ್ಕ ಬರೀವಂತೆ. ಬಿಡತ್ತಾಗೆ ಒಮ್ಮಕ್ಕೆ ನಾಡ್ದೆ ಹೋಗಿ ಒಕ್ಕ ಬಂದ್ಬಿಡ್ತೀನಿ ಕಣ. ಏ ಎಲ್ಲ ಉಯ್ಕೊಳ್ಳಿ ನೀರ ಹೊಸ್ತಾಕಿದ್ ಬಟ್ಟೆಯ. ನನ್ನ ಮಗ ಯಾವಾಗ್ಲೂ ಮನೆ ಕಣ್ಣನ ಕೇಳಿ ಬೆಳಗಾನ ಬಟ್ಟೆ ಉಡ್ಸ್ಬಿಟ್ಟು ಹೆಂಕು ಹೆಂಗ್ ಕಣ್ ಬಿಟ್ಕೊಂಡಿದ್ದಾನು. ಆ ಬೆಳಗುನ್ ಜಾಗದಲ್ಲಿ ಇದ್ದೇ ಮಾಡ್ಕೊಂಡ ನಾವ್ ಎದ್ದಾಗ. ಈಗ ನೋಡಿ, ಈಗ ಒಂದ್ ಮನೆ ಬಿಡ್ದಾನ, ಹೆಂಗೆ ಕಣ್ಣ ಬಿಟ್ಕೊಂಡು ಅಗ್ಲಕ್ ನೋಡ ನೋಡು, ಏನಂಗ್ ನೋಡ್ತಿದ್ದಿಲ್ಲ ನೋಡವ. ನಿನ್ನೆ ನೋಡೋದು ಹೆಂಗ್ ನೋಡ್ತಾನೆ ನೋಡ್ತಾನೆ ಕಳ್ ನನ್ ಮಗ ನೋಡ್ತಾನೆ ಇವನು, ನೋಡ್ತಾನೆ ನೋಡ್ ನೋಡೋದು ಹೆಂಗ್ ನೋಡೋದಿದು, ಏನಂಗ್ ನೋಡೋದು ನೀನೆ? ಓಲ ಓಲ ನಿಮ್ಮ ಊರಿಗೆ ವಾಡಸ್ಬಿಡ್ತೀನಿ. ಮಿಣ್ಕ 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 ನೋಡ ನಾನು, ಮಿಣ್ಕ ಮಿಣ್ಕನೆ ವಾಡ್ದಾಕ್ಬಿಡ್ತೀನಿ, ಬಡ್ದಾಕ್ಬಿಡ್ತೀನಿ. ಮೊಲ ಬಡಿ ಹೆಂಗೆ ನಿನಗೆ ಮಗನೇ ನಿನಗೆ. ಹೋಗ್ಲಾ ಹೋಗ್ಲಾ, ಬಾಯಿ ಮುಚ್ಕೊಂಡು ನೀನೆ ವಾಡ್ದಾಕ್ಬಿಡ್ತೀನಿ. ಓಲ ನಿಮ್ಮ ಅಜ್ಜಿ ತಕ್ಕೆ, ನಿಮ್ಮ ಅತ್ತೆ ಮನೆಗೆ ಹೋಗಿ ಸೇರ್ಕೊಂಡವಳಲ್ಲ ನಿಮ್ಮ ಅಜ್ಜಿ, ಯಾಕೆ ಇಲ್ಲಿದ್ದಿ ಅಂತ ಕರ್ಕ ಬರಲ್ಲ ಹೋಗಿ, ಕೇಳಲ್ಲ ಹೋಗಿ. ಹಾ ಕೇಳಗು ಏನ ನೋಡಿ ಏನನ್ನ ಬಿಡ್ತೀನಿ ನೋಡಿ ನಾಕ. ಇಟ್ಟಂದನ ತಕಂಡು ಇಟ್ಟಂದನ ತಕೊಂಡ್ ಬಿಡ್ತೀನಕ್ಕ, ಇಟ್ಟಂದನ ತಕೊಂಡು ವಾಲಿತೀನಿ ನಿನ್ಗೆ. ಏನ್ಲ ಏನಂಗ್ ಮಾಡೋದಿದ್ದು, ಏನಂಗ್ ಮಾಡೋದಿದ್ದು, ಮಿಣ್ಕ ಮಿಣ್ಕನೆ ವಾಡ್ದಾಕ್ಬಿಡ್ತೀನಿ ಹೋಗು. ಬೆಳಗಾರ ನಿದ್ದೆ ಕೊಡ್ನಿಲ್ಲ, ಬೆಳಗಾರ ನಿದ್ದೆ ಕೊಡ್ನಿಲ್ಲ. ಈಗ ನೋಡಿ ಹೆಂಗಾರ್ತದೆ ಹೆಂಗಾರ್ತದೆ ನೋಡಿದ್ದು. ಹಾ ಬೆಳಗು ಜಾಗದಲ್ಲಿ ಚಂದ ನಿದ್ದೆ ಮಾಡ್ಕೊಬಿಟ್ಟು ಎದ್ಬಿಟ್ಟು ತಿರ್ಗಾ ಕಂಡ್ಬಿಟ್ಕೊಂಡು ಕೂತಿದೀಯಾ. ಒಂದ್ಗಳ ಮನಿಕ ಬೆಳ್ದ ನಾವು? ಹಾ ಮನಿಕ ಬೆಳ್ದಲ? ಯಾಕೆ ಹಂಗಲ್ತಿದ್ದೆ ನೀನು? ಯಾಕೆ ಹಂಗಲ್ತಿದೆ, ಯಾಕೆ ಹಂಗಲ್ತಿದೆ ನೀನು? ಅಯ್ಯೋ ಯಾಕ ಕಣೆ ಕಣ ಹೊಸಿ ಹತ್ನ ರಾತ್ರಿ ತಾನೆ ಮಗ ಎಲ್ಲೋ ಇದಾಗ್ಬಿಟ್ಟಿತ್ತೇನೋ ಕಣ, ಒಟ್ಕಿಟ್ಟೆ ನೋಯ್ತಿತ್ತೇನೋ. ಅಯ್ಯೋ ನೇ ಇವಳು ಬತ್ತಳಲ್ಲ ಅಮ್ಮ, ಆಗ ಬಂದಾಗ ಅತ್ತ ತಿರಿಕ ಉಣ್ಣು, ಅವ್ಳ ಮುಂದ್ಗಡೆ ಕುತ್ಕೊಂಡ್ ಬೇಡ, ಏನು ದೂರ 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 ತಿನ್ನೋದೇ ನೋಡ್ತಾಳೆ ಬರ್ಗೆಟ್ಟವಳಂಗೆ. ಅದಕ್ಕೆ ನೆನೆ ದಿವಸ ತುಪ್ಪ ಕೊಡಿ ಅಂತ ಕೇಳ್ತಿದ್ಲಲ್ಲ, ನಾವೇ ಒಂದು ಹೊತ್ತು ಅಕ್ಕ ಹಾಕ್ಸ್ಕೊಳಕಿಲ್ಲ, ಏನೋ ಒಂದು ಹೊತ್ತು ನಿನಗೆ ಹಾಕಿವಂತ ನಾವು ನಾವೇ ಹಾಕ್ಸ್ಕೊಳಕಿಲ್ಲ, ತುಪ್ಪ ಕೇಳ್ತಿದ್ಲಲ್ಲ. ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರವ, ಬಾಯ್ ಬಿಟ್ಟ ಕೇಳ್ತು ಪಾಪ ಅಮ್ಮ, ಇನ್ನೇನು ಮಾಡಕ್ಕದದು. ಅವಳನ್ ಕೇಳ್ತಾಳೆ ಆವತ್ತಿಂದನೂ ತಾನು ಮಾತ್ರವ ಒಂದೇನೋ ಒಂದು ಮೂರು ಮುಸ್ರನ ಊಟಕ್ಕಿಲ್ಲ, ತಿನ್ನೋದು ಉಣ್ಣೋದು ಎಲ್ಲ ಇಲ್ಲೇ ಮಾಡ್ತಾಳೆ. ಅವಳ ಅದಕ್ಕೆ ಮನೆಗೆ ಸೇರಿಸ್ಬಾರ್ದು. ಅವ ಸುಮ್ಮನೆ ಸಿಕ್ಕಿಲ್ಲ. ಅಯ್ಯೋ ಉಣ್ಣ ತಿನ್ನ ಬಾಯಿ ಸುಮ್ಕಿರವಿನ ಏನು ಮಾಡ್ಯವ? ಮಗ ಸೊಸೆ ನೋಡ್ಕೊಂಡಿದ್ರೆ ಇಲ್ಲಿಗೆ ಯಾಕೆ ಬತ್ತಿತ್ತವ ಅಮ್ಮ? ಅಯ್ಯೋ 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 ಮನೆ ಬಗವ ಮಗ ಸೊಸೆ ಜೊತೆ ಚೆನ್ನಾಗಿರ್ಬೇಡ ಅಂತಂದಿತ್ತ, ಮಗ ಸೊಸೆ ಚೆನ್ನಾಗಿ ಬಾವುನ್ಸ್ಕೊಂಡು ಇರ್ಬೇಡ ಅಂತ ಹೇಳ್ತೆ ಹೇಳು. ಇರೋ ಒಬ್ಬಳು ಸೊಸೆಗೆ ಇಟ್ಟಂತರ್ನೆ ತಗೊಂಡು ಹೊಡೆಯಕ್ಕೆ ಹೋಗೋಳು, ಅದಕ್ಕೆ ಕ್ವಾಪತ್ತಿ ಅವಳು ಎಷ್ಟು ಅಂತ ನೋಡೋಳು, ಬೈಸ್ಕೊಂಡು ಆಡ್ಸ್ಕೊಂಡು ಹೊಡ್ಸ್ಕೊಂಡೆಲ್ಲ ಸಾಕಾಯ್ತು. ಕಿತ್ಕೊಂಡು ಹೋಗಿ ಸುಯಿ ಬಿಟ್ಲು ನಕ ಬಿಟ್ಟ ಮೇಲೆ ಆಮೇಲೆ ಬಂದ್ಬಿಟ್ಲು ಎದ್ರಕೊಂಡು ಇವಳು ಊರೊಳಕ್ಕೆ. ಅವ್ರು ಅಂತ ಮನೆ ಕಟ್ಕೊಂಡಿರೋದಲ್ವಾ. ಅಯ್ಯೋ ಸಿಕ್ಕಿಲ್ಲ ಹಾಕು, ನೀನು ಏನು ಮಾಡಕ್ಕದು. ಬಂದ ತಕ್ಷಣ ಸುಮ್ಮ ಬಾಯಿ ಮುಚ್ಕೊಂಡು ಹೋಗಿ ಅವ್ರು ಸುದ್ದಿ ಮಾತಾಡ್ತಾಳೆ ಕೂತ್ಕೊಂಡಿಲ್ಲಿ. ಅಯ್ಯ ನನಗೆ ಹೊಸಿ ಕೋಪ ತಕ್ಕಿಲ್ಲ ಕಣ್ ಮಗ. ಅಯ್ಯೋ ವಯಸ್ಸಾಗದೆ ಏನಾದ್ರು ಮಾತಾಡ್ಕೊಳ್ಳಿ ಸುಮ್ಕಿರವತ್ತಾಗೆ. ನೋಡಿಲ್ ನೋಡಿಲಿದೆ ಯಾಕೆ ಹಿಂಗೆ ನೋಡೋದಿದೆ? ಏ ನಾನು ವಾಡ್ದಾಕ್ಬಿಡ್ತೀನಿ ಕಣಪ್ಪ, ವಾಡ್ದಾಕ್ಬಿಡ್ತೀನಿ ಇದನ್ನ, ಊರ್ ಹಾಕ್ಬಿಡ್ತೀನಿ ಇದನ್ನ, ವಾಡ್ದಾಕ್ಬಿಡ್ತೀನಿ ಇದನ್ನ. ಏ ಎಷ್ಟು ಬರೋಣ ತಗೊಂಡೋಗಿದ್ನ ಬೆಳಗಾರ ನಿದ್ದೆ ಕೊಡ್ತಾನೆ, ಹೆಂಗ್ ನೋಡ್ತದ ನೋಡಿ, ಹೆಂಗ್ ನೋಡ್ತದೆ, ಯಾಕೆ ಹಂಗೆ ನೋಡೋದು ನೀನೆ? ಹೋಲ ಸುಮ್ಮನೆ ಬಾಯಿ ಮುಚ್ಕೊಂಡೆ ಹೋಲ ನಿಮ್ಮ ಊರಿಗೆ. ಓ.
ಅವನು ಅವನು ನನ್ನ ಮಗನು ನನ್ನ ಮಗನು. ಅಯ್ಯೋ ನೋಡ್ನಲ್ಲಿ, ನನ್ನ ಮಗನಿಗೆ ಬೋದನ ನಾನೇ ಬೋದನ ನನ್ನ ಮಗನಿಗೆ ನಾನೇ ಬೋಯಕ್ಕಿಲ್ಲ ಕಣ್ ಮಗನೇ, ಬೋಯಕ್ಕಿಲ್ಲ ಬೋಯಕ್ಕಿಲ್ಲ. ಅವ್ವ ಮಾಕವ ಸಿಂಡ್ರಿಸ್ಕೊಬಿಡ್ತಲ್ಲವ ಇದು. ಅಲ್ಲ ಇಷ್ಟು ಉದ್ದ ಮಗನ ಮಾತು ಕೇಳಕ್ಕಿಲ್ವಲ್ಲ ಬೋಯ್ಸ್ಕೊಳಕ್ಕೆ. ನೋಡ ಮಗ, ಇವನು ವಾರ್ದಾಕ್ಬಿಟ್ಟೆ ಬೋರ್ದಾಕ್ಬಿಟ್ಟೆ ಕಣವ ಇವನ್ನ. ದುಂಡ್ ನೋಡಿ ದುಂಡ ಹೆಂಗ್ ಮಾಡ್ಕತಾನೆ ಅಂತ. ವಾರ್ದಿದ್ನ ನಿನ್ಗೆ, ಬರ್ದಿದ್ನ ನಿನ್ಗೆ, ವಾರ್ದಿದ್ದಿಲ್ಲ ನಾನು ನಿನ್ಗೆ. ಯಾಕ್ಲಂಗ್ ದುಂಡ್ ಮಾಡ್ಕೊಂಡಿಯ ನೀನು, ಯಾಕ್ಲಂಗ್ ಮಕ ಮಾಡ್ಕೊಂಡಿಯ ನೀನಲ್ಲ? ಓ ಅದಕ್ಕೆ ಅದಕ್ಕೆ ಯಾರು ನೋಡವ ಯಾರು? ಓ ಸೋಬಿ ಈಗ ಬಂದವ, ಚೆನ್ನಾಗಿದ್ಯಪ್ಪ?
ಅಮ್ಮ ಚೆನ್ನಾಗಿವ್ನಿ, ನೀವು ಹೆಂಗಿದ್ದೀರಿ?
ಹ್ಞೂ ಚೆನ್ನಾಗಿನಿ ಕಣಪ್ಪ, ಬಪ್ಪ ಬ ಒಳಿಕೆ. ಹ್ಞೂ ಅದಕ್ಕೆ ಚೆನ್ನಾಗಿದ್ದೀರಾ? ಹ್ಞೂ ಕಣವ ಚೆನ್ನಾಗಿವ್ನಿ, ಈಗ ಬಂದ.
ಹ್ಞೂ ಚೆನ್ನಾಗಿದ್ದೀರಕ್ಕ?
ಹ್ಞೂ ಚೆನ್ನಾಗಿನಿ ಕಣ ಬಪ್ಪ. ಅವ್ವ ಚಾಪೆ ತಂದು ಹಾಕೊಡವ.
ಅಯ್ಯೋ, ಇರ್ಲಿ ಸುಮ್ಕಿರಿ, ಇಲ್ಲಾದ್ರೇನು.
ತಡಪ ತತ್ತ ಚಾಪೆ ಅವ. ಹ್ಞೂ ಹ್ಞೂ ತಂದೆ ತಂದೆ ತಂದೆ. ಚೆನ್ನಾಗಿದ್ದೀರಪ್ಪ?
ಹ್ಞೂ ಚೆನ್ನಾಗಿವಿ ಅವ್ವ, ನೀವು?
ಹ್ಞೂ ಚೆನ್ನಾಗಿದ್ದೀರತೆ. ಹ್ಞೂ ಚೆನ್ನಾಗಿವಿ ಕಣವ. ಸೋಬಿ ಚೆನ್ನಾಗಿದೆ ನೀನು? ಹ್ಞೂ ಚೆನ್ನಾಗಿವಿ. ಓ ನಮ್ಮ ಅಣ್ಣಂಗೆ ಅದಲ್ಲ ಅವ ಬಂದಾರಲ್ಲ ಹಂಗೆ ಅಂತ ನಿಮ್ಮ ಅಣ್ಣಂಗೆ ಅದೇ ಅಂತ ರೀ ನೋಡಿ ನಮ್ಮ ಅಣ್ಣಂಗೆ ಕಂತಾನೆ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಅವ ಓ ಕಾಪಿ ಗಿಪಿ ಮಾಡ್ಕೊ ಕುತ್ಕೊಳ್ರಪ್ಪ, ಕಾಪಿ ಕಾಯ್ಸ್ಕೊಬತ್ತೀನಿ ಅತ್ತೆ. ಕುತ್ಕೊಳ್ಳಿ ಬೇಡಕತ್ತೆ, ಬರ ಕುಡ್ಕೊ ಬಂದ. ಸರಿ ಕಂತ ಹಾಕ್ರವ ನೀವೇ ಅಲ್ಲ ಕಣ್ರವ ಅದಕ್ಕವ. ಸರಿ ಬಿಡು ಸುಮ್ನಿರಿ, ಹೋಗವ ಮಡ್ಗು. ಅವ ಕಾಪಿ ಮಾಡ್ದನ ಟೀ ಮಾಡ್ದನ ಯಾವ್ದೋ ಒಂಚೂರು ಕೊಡ್ರತೆ ಮಗ ನಿನ್ಗೆ.
ಅಯ್ಯ ಯಾವುದೋ ಒಂಚೂರು ಕೊಡಿ ಸಾಕು.
ಸರಿ ಆಯ್ತು, ಕುತ್ಕೊಂಡು ಕುತ್ಕೊಳ್ರಪ್ಪ ಬರ್ತೀನಿ.
ಅವ್ರೆಲ್ಗೆ ಹೋದ್ರು ಜಯಲಕ್ಷ್ಮಿ?
ಊರ್ಗೆ ಹೋಗ್ರ ಕಣಪ್ಪ, ನಿಮ್ಮೂರಲ್ಲೇ ಬಂದವ್ರೆ, ಗಂಡು ಇರ್ತೀವಿ ಅವ್ರು ಊರು ನೋಡಕ್ಕೆ ಅಂದ್ಬಿಟ್ಟು. ಅದೇ ಜ್ವರ ಬಂದ್ಬಿಟ್ಟಿದ್ವಂತೆ, ಅದಕ್ಕೆ ಹುಷಾರಿಲ್ಲ ಅಂದ್ಬಿಟ್ಟು ಯಾಕಲ್ಲಿ ಹೇಳ್ ಕಳ್ಸಿತ್ತು, ಅದಕ್ಕೆ ಕಳಿಸ್ದೆ ಓಲಿ ಅಂದ್ಬಿಟ್ಟು.
ಓ ಅಲ್ಲೇ ಇದ್ದಾರಾ?
ಹ್ಞೂ ಹ್ಞೂ ನೆನೆ ದಿವಸ ಹೋದ್ರು. ಕುತ್ಕೊಳ್ಳಿ, ಬಂದಾನೆ ನಾನು ಬಿಟ್ಬಿಟ್ಟು ಬಂದ್ಬಿಡ್ತಾನೆ ಏನೋ ಇದೆ. ಅವಳಲ್ಲೇ ಇರ್ತಾಳೆ ಏನೋ ನಾಲ್ಕು ದಿವಸ ದುಡ್ಡು ಬಾ ಅಂದಿನಿ, ಅವ್ರು ಅವ್ನಿಗೂ ಹುಷಾರಾಗ ಗಂಟ.
ಸರಿ ಆಯಿತು. ಇನ್ನೇನಕ್ಕ ಬಾವ ಯಾವಾಗ ಬಂದಿತ್ತು?
ಬಂದಿತ್ತು ಕಣಪ್ಪ, ಈಗ ಒಂದು ನಾಲ್ಕೈದು ದಿವಸ ಆಯ್ತು ಬಂದಾರನೇ ಇವತ್ತರ ಅಳಿಕೋ. ಅತ್ತೆ ಚೆನ್ನಾಗಿದಾರ? ಹ್ಞೂ ಚೆನ್ನಾಗದೆ ಕಣತ್ಕೆ. ಹ್ಞೂ ಎರ್ಗೆ ಆಗಿರೋದು ಗೊತ್ತಾಗು ಹೇಳಿದ್ರೆ ಹೇಳಿಲ್ವಾ?
ಹ್ಞೂ ಗೊತ್ತು, ಹೇಳಿನಿ ನಾನು ಯಾವತ್ತು ಹೋಗಿ ಹೇಳಿಲ್ವಾ? ಅವ್ರು ಕಲ್ತಿರೋ ದುರ್ಬುದ್ಧಿ, ಸುಮ್ಕಿರಿ ನೀವು.
ಅಯ್ಯೋ ಬುಡಿ, ಏನೋ ಏನಾರು ಕಲ್ತ್ಕೊಳ್ಳಿ, ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕಿಲ್ಲ. ಏನೋ ಕೇಳ್ಬೇಕಾಗಿತ್ತು ನನ್ನ ಕರ್ತವ್ಯ, ನಾನು ಕೇಳಿದೆ ಅಷ್ಟೇ. ನಾನು ಏನು ಅಂತ ಅನ್ಯಾಯ ಮೋಸ ದಗ ವಂಚನೆ ಏನು ಮಾಡಿತಿಲ್ಲ, ನಾನು ಏನು ಅನ್ಯಾಯ ಮೋಸ ಮಾಡಿದೆ? ಅಯ್ಯೋ ಅದಕ್ಕೆ ಈಗ ನಾವು ಏನು ಮಾಡಂಗಿದ್ದದು ಹೇಳಿ. ಈಗ ನಮ್ಮ ಅವ್ವ ಬತ್ತು ಬಂದವ್ರನ್ನ ಮನೆ ಮಕ್ಳಿಗೆ ಹೋಗೋದಿನ ಇರ್ಬೇಡ ಅನ್ನಕ್ಕದಕ್ಕೆ ಹಂಗ ಅನ್ನಕ್ಕದ ಹೇಳಿ ನೀವೇ. ಅಯ್ಯೋ ಆಯ್ಕಿಲ್ಲ ಮಗ, ನಾವು ನಿನ್ ದೂರ್ತೇಲವ. ಅಣ್ಣನು ಅದನ್ನೇ ಹೇಳಿದ್ದು, ಅವಳೇನು ಮಾಡಳು ಮನೆ ಮಕ್ಳಿಗೆ ಹೋದಾಗ ತಳ್ಬಿಟ್ಟಳ, ನಾವಾಗಿರ್ ತಳ್ಬಿಟ್ಟವ ಹಂಗೆ ಅಲ್ವಾ ಅನ್ಕೊಂಡು ಹೋವ. ನಿನ್ನ ಬಗ್ಗೆ ನಾವು ಯಾವತ್ತೂ ನಾವು ಮಾತಾಡಿಲ್ಲ ನಾವು. ಇವತ್ತು ವರ್ಷ ನಾಳೆ ವರ್ಷ ನಿನ್ ದೂರಂಗಿದ್ದದ ನಾವು. ಈಗ ನಾವು ಮನೆ ಮಕ್ಳಿಗೆ ಬಂದಾಗ ಹೋಗವ ನೀನು ಯಾಕಿದ್ದೀಯ ಅಂತ ನಕ್ಕದವ ನೀನು, ನಿನ್ ಮ್ಯಾಕೆ ಯಾಕೆ ದೂರವ ನಾವು ಹೇಳಿದಷ್ಟೇ.
ಅಕ್ಕ ನಾನೊಂದು ಮಾತು ಹೇಳೋಣ, ಈಗ ಏನು ಆಗ್ದೇ ಇಲ್ಲ, ಈಗ ಯಾರಿಂದ ಏನು ಬೆಳ್ಕತ್ತದಕ್ಕ? ಈಗ ಏನು ಅದು ಯಾರೋ ನನ್ನಿಂದನೇ ಕೋ ಬೆಳ್ಕತ್ತಿದೆ ಅನ್ಕೊ ಕೋಳಿ ತಗೊಂಡೋಗಿ ಬೆಟ್ಟದ ಮೇಲೆ ಮಡಿಕತ್ತಿದ್ಲಂತೆ ಅಮ್ಮ. ಹಂಗೆ ಇವ್ರವ್ವ ಆಡ್ತಾ ಕುಂತದೆ. ಸುಮ್ಕಿರಿ ನೀವು, ತಲೆಗೆಡ್ಸ್ಕೊಬೇಡಿ ಅಕ್ಕ.
ಅಯ್ಯೋ ಇಲ್ಲ ಕಣಪ್ಪ, ದೇವ್ರನಿಗೂ ಇಲ್ಲ ತಲೆ ಯಾಕೆ ಕಡಿಯೇ ಅವತ್ತೇ ಇಲ್ಲ. ಹಾಂ ಈಗ ನಾನು ಹೇಳೋದೊಂದು, ಅವತ್ತೇ ಬಸ್ರಿಲೆ ತುಂಬದ ಬಸ್ರಿಲೆ ಅಷ್ಟು ವನವಾಸ ಹತ್ತದಾಗಲೇ ಇಲ್ಲ. ಈಗೇನು ಇನ್ನೊಂದು ಒಂಬತ್ತು ತಿಂಗಳು ಸಾಕೊಂಡು ಇಲ್ಲಿ ಇರ್ತೀನಿ ನಾನು, ಒಂದು ವರ್ಷ ಕಂಟ್ಲು ಹೋಗ್ಕಿಲ್ಲ. ಮಾಡ್ಕೊ ಬಾಣ್ತನ ಮಾಡ್ಸ್ಕೊ ಹೋದ್ಮೇಲೆ ಇನ್ನೇನು ಸರಿ ಆಯ್ತದಲ್ಲ. ಹೆಂಗೋ ದೇವರು ಮಗ ಇಲ್ಲ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಅಂತಿದ್ರು, ಮದುವೆಗೆ ಹದಿನಾಲ್ಕು ವರ್ಷ ಆದ್ರೂ ಮಕ್ಕಳಿಲ್ಲ ಅಂತ.
ಈಗ ಒಂದು ಕಣ್ಬಿಟ್ಟೆ ಒಂದು ಮಗ ಆಗದೆ ಸಾಕು ಬಿಡಪ್ಪ, ನಮ್ಗೆ ಇನ್ನೇನು ಬೇಕು? ಹಾಂ ಊಟ ಮಾಡಗ್ರಪ್ಪ.
ಹೆಂಗ ಒಳ್ಳೇದಲ್ಲಿ ಕನಕ.
ಅವ್ವ ಅದು ಎಷ್ಟೊತ್ತು ಹೋದೆ ಕಾಪಿ ಕಾಯಿಸ್ಕೊಡಕ್ ನೀನು? ಅಯ್ಯೋ ಕಾಯಿಸ್ಲಿ ಸುಮ್ಕಿರೋದಕ್ಕೆ ತಳಕ್ಕೆ. ಹಾಂ ಬಡುತ್ತೇನೆ ಕಣವ, ಕೊಡ್ತೀನಿ ತಾಡ್ಲ.
ಮಡಗ್ಲಿ ಮಡಗಿ ತಡ ಮಡಗಿ ಏನಿಲ್ಲ.
ಊಟ ಮಾಡಗ್ರವ, ಊಟ ಮಾಡಾಗಪ್ಪ ಮಗ, ಊಟ ಮಾಡು. ನುಗ್ಗೆಕಾಯಿ ಬೇಳೆಕಾಳು ಹಾಕಿ ಒಂದು ಹೆಸರು ಮಾಡಿದೆ. ಅಯ್ಯೋ ಇಲ್ಲ ಕಣಕ್ಕೆ, ನಾನುವೇ ಇಡ್ಲಿ ಮಾಡಿದೆ, ಇಡ್ಲಿ ಆಮೇಲೆ ಚಟ್ನಿ ಎಲ್ಲ ಮಾಡಿದ್ನ. ಇಲ್ಲಿ ಬರ್ಬೇಕಲ್ಲ ಅಂದ್ಬಿಟ್ಟು ನೆನೆ ದಿವಸ ಯಾವ್ದಾರು ಬಿರ್ನಾಯ್ತದೆ ಅಂತ ಅಕ್ಕಿ ಉದ್ದಿನ ಬೇಳೆ ಉಣಿ ಹಾಕಿದ್ನ. ರಾತ್ರಿ ಆರ್ಸ್ ಮಡಿಕೊಂಡಿದ್ದೆ. ಎದ್ದು ಒಂದೊಬ್ಬ ಇಡ್ಲಿ ಎತ್ಬಿಟ್ಟು ಚಟ್ನಿ ಆರ್ಸ್ ಮಾಡ್ಬಿಟ್ಟು ಒಂದೊಂದೇನ ತಿನ್ಕೊಂಡು ಬಂದು. ನಾಳೆಗೆ ಹೋಗಿರಿ ಕಣವ, ಇವತ್ತು ಹೋಗೋದು ಬೇಡ ನೀವು, ಬತ್ತಾನೆ ನೀನು ಮಗ ಕೋಳಿ ಗಿಳಿ ಕುಯ್ಕೊಳಕಾಯ್ತದೆ.
ಯಾಕ ಸುಮ್ಕಿರಿ, ಯಾಕೆ ಕೋಳಿನ ಬೇಡ ಏನು ಬೇಡ, ಒಂದು ಓಡ್ಬೇಕಾಗಿತ್ತಲ್ಲ ಅದಕ್ಕೆ ಬಂದು.
ಅದಕ್ಕಪ್ಪ ಬರಬೇಡ್ದ, ಯಾಕೆ ಬರೋದು ಹೋಗೋದ? ಈಗ ಅತ್ತೆ ಪಡಗ ಅತ್ತೆ ಹೆಂಗಾರ ಆಡ್ಕೊಳ್ಳಿ ನೀವು, ನೀನು ಅಷ್ಟೇ ಕನ್ಸೋಬ ಬರೋದು ಹೋಗೋದ ಮಡಿಕೋಬೇಕು ನೀನು ಬರ್ನಿವಲ್ಲ ನೀನು. ಅಯ್ಯೋ ಬೇಜಾರಾಯ್ತು ಕಣಕ್ಕೆ ನನಗೆ, ಅವ್ವನ್ ಕರ್ಕೊಂಡೋಗಿ ಇರ್ಸ್ಕೊಂಡಾಳೆ ಅಂತದ್ದು ಎಷ್ಟು ದೂರ್ತಾ ಇದಾರೆ ಏನೋ ಅನ್ಕೊಂಡು ನನಗೆ ಹೊಸಿ ಭಯ ಆಗ್ಲಿಲ್ಲ. ಅದಕ್ಕೆ ನಮ್ಗೆ ಬುದ್ಧಿ ಇಲ್ವಾ ನೀನು ಮಾತಾಡಕ್ಕೆ ಪಾಪ? ನೀನೇನು ಮಾಡಿಗೆ ಮನೆ ಮಕ್ಳು ಬಂದ ತಳ್ಳಂಗಿದ್ದದ, ಅದೇನೋ ಅಂದಂಗಾಯ್ತು. ಅದಕ್ಕೆ ಹೋಗಿ ಊಟ ಇಕ್ಸ್ಕೊ ಊಟ ಮಾಡಕಪ್ಪ ಹೋಗಪ್ಪ. ಹೋಗ್ ಸೋಬ ನೋಡಕ್ ಸೋಬಾಲಿ ಕೈ ಕೊಡು, ಕೈ ನೀರು ಕೊಡು, ಊಟಕ್ಕೆ ಕೊಡೋಕೆ ಇಲ್ಲಕ್ಕ ಸುಮ್ಕಿರಿ ಬರ್ರ, ಈಗ ತಾನೇ ಬರ್ರಾಗ ಊಟ ಮಾಡ್ಕೊಂಡೆ ಬಂದಿದ್ದು. ಮಾಡ್ತಿ ಸುಮ್ಕಿರಿ, ಆಮೇಲೆ ಮಾಡ್ತಿ ಸುಮ್ಕಿರಿ. ಏನು ಮಗನ ನೀನು? ಏ ಬಟ್ಟೆ ಅಂಗಡಿ ಮಾವ ಅಂಗಿ ತಗೊಳದ ಅಂತಕಲ್ಲ, ಎಷ್ಟು ತಗೊಳದವನ ಒಂದು ಮಳ ತಗೊಳವ. ನಾ ಇನ್ನೊಂದು ದಿವಸ ಬರ್ತೀನಿ ಇನ್ನೊಂದು ದಿವಸ. ಅಯ್ಯೋ ಏನು ಮಾಡಕ್ ಸುಮ್ಕಿರವ, ಅವ್ರ ಮಾವ ಹುಟ್ಟ ತಕ್ಷಣ ಒತ್ಕೊ ಬಂದ ಒಂದು ಹತ್ತು ಅಂಗಿ ಏನನುವೆ, ಚಡ್ಡಿ ಅಂಗಿ ಏನನುವೆ ಒತ್ಕೊ ಬಂದವನೆ. ಏನು ಮಾಡಕ್ ದೊಡ್ಡವ ಚಿಕ್ಕವೈತವೆ, ಬೆಳಿತಾ ಬೆಳಿತಾ.
ಒಲಿ ಕೇರ್ನಾಗರಲ್ಲಿ ತಗೊಳದ ಅಂದು ಈ ಸೈಜ್ ಹಂಗೆ ಏನು ಏನು ಅಂತ ಗೊತ್ತಾಗ್ಲಿಲ್ಲ. ಅದಕ್ಕೆ ಇನ್ನೊಂದು ದಿವಸ ಹೋಗಿ ತಗೊಂಡು ಕೊಡೋಕಾಯ್ತದೆ ಬಾ ಅಂದ್ಬಿಟ್ಟು ಕರ್ಕೊ ಬಂದೆ.
ಅಯ್ಯೋ ಸಿಕ್ಕ ಸುಮ್ಕಿರಪ್ಪ, ಚಿಕ್ಕವೈತವೆ ಏನು ಮಾಡಕ್ಕೆ. ಅವ್ರ ಮಾನವೇ ಹತ್ತು ಚಡ್ಡಿ ಹತ್ತು ಅಂಗಿ ಯಾರನುವೆ ಬನಿಂದಂಗಿರೋವೆಲ್ಲ ತೆಗೆದು ಕೊಟ್ಟವನೆ ಈ ಕಕ್ಕ ಅನ್ಬಿಟ್ಟು.
ಅವ್ರು ಚೆನ್ನಾಗವ್ರೆ ನಿಮ್ಮ ನಾದ್ನಿ?
ಹ್ಞೂ ಚೆನ್ನಾಗವಳೆ, ಇಲ್ಲೇ ಇದ್ಲು. ನೆನ್ನೆ ದಿವಸ ಅವ್ರ ಅವನಿಗೇನೋ ಹುಷಾರಿತ್ತಿತ್ತೇನೋ ಜ್ವರವೇನೋ ಅಂತೆ, ಅದಕ್ಕೆ ಬರಕ್ಕೆ ಹೇಳಿದ್ರು ಯಾರ ಕೈಲೋ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರಕ್ಕೆ ಅಂತ ಹೋಗವನೆ. ಅವರು ಒಬ್ಬಂಟ್ರಲ್ವ ಪಾಪ, ಇನ್ಯಾರಿದ್ದಾರೆ ನೋಡ್ಕೊಳಕ್ಕೆ, ಅದಕ್ಕೆ ಬಿಟ್ಬಿಟ್ಟು ಬರಕ್ಕೆ ಅಂತ ಹೋಗವನೆ.
ಶಿವ ಮಕ್ಕಂಗೆ ಹುಷಾರಿಲ್ವ ಹಂಗಾರೆ? ಓ ನಾನೇನಾದ್ರು ಮನೆಗೆ ಹೋಗಿಲ್ಲ ನಾನು. ನಾನು ಹೊಲ್ತಕ್ಕೆ ಹೋಗೋದು ಮನೆ ಬರೋದು ತಿರ್ಗಾಡ ಅದಕ್ಕೆ ಕಾಂಡು ಇಲ್ಲ ಬಕ್ಕ.
ಅಯ್ಯೋ ಏನು ಮಾಡಿರಿ ಪಾಪ ಒಂದೇ ಸಮಯದ.
ಏನು ಮಾಡೋಕ್ಕಾಗಿಲ್ಲ ಕನಕ ಪಾಪ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.